ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಪ್ರಸನ್ನ ಅವರ ಫಾರ್ಮ್ ಹೌಸಲ್ಲಿದ್ದೀವಿ. ಸೊ ಅವ್ರು ಇವತ್ತು ಅವ್ರ ಫಾರ್ಮ್ ಹೌಸಲ್ಲಿ ಮಲ್ಟಿ ಕ್ರಾಪಿಂಗ್ ಇದೆ. ಸೊ ಅವರು ಇರೋದು KR ಪೇಟೆ, ಚೌಡ್ ಸಮುದ್ರ. ಸರ್ ನಮಸ್ಕಾರ. ಅದ್ರ ಬಗ್ಗೆ
ಪ್ರಸನ್ನ ಅಂತ, ಚೌಡಸಮುದ್ರ ಗ್ರಾಮ, KR ಪೇಟೆ ತಾಲೂಕು. KR ಪೇಟೆಯಿಂದ ಒಂದು 15 ಕಿಲೋಮೀಟರ್ ಡಿಸ್ಟೆನ್ಸ್ ಇರುತ್ತೆ. ಇದು 1.5 ಎಕರೆ ಲ್ಯಾಂಡ್ ಏರಿಯಾ. ಇದರಲ್ಲಿ ಮಲ್ಟಿಕ್ರಾಪ್ ಕಾನ್ಸೆಪ್ಟಲ್ಲಿ 5 ಲೇಯರ್ ಸಿಸ್ಟಮ್ ಪಂಚತರಂಗಿಣಿ ವ್ಯವಸ್ಥೆಯಲ್ಲಿ ಒಂದು ತೋಟ ಮಾಡಿದ್ದೀನಿ. ಇದು ತೆಂಗು, ಅಡಿಕೆ, ಬಾಳೆ, ಕಾಫಿ, ಕೊಕ್ಕೋ, ಪೆಪ್ಪರು ಮತ್ತು ಜಾಯ್ಕಾಯಿ ಇಲ್ಲಿ ಮುಖ್ಯ ಬೆಳೆಯಾಗಿ ಕಾಣುತ್ತೆ. ಮತ್ತು ಎಲ್ಲ ವೆರೈಟೀಸ್ ಆಫ್ ಫ್ರೂಟ್ಸ್, ಎಲ್ಲ ಥರದ ಹಣ್ಣಿನ ಗಿಡಗಳಿದೆ. ಅಡಿಕೆ ಮತ್ತು ತೆಂಗು ಎಲ್ಲ ಈಲ್ಡ್ ಇದೆ, ಜಾಯ್ಕಾಯಿ ಈಲ್ಡ್ ಇದೆ, ಕಾಫಿನೂ ಈಲ್ಡ್ ಕೊಡ್ತಾ ಇದೆ. ವಾಟರ್ ಆಪಲ್ ಇದು ಡಿಹೈಡ್ರೇಷನ್, ಮನುಷ್ಯನಿಗೆ ಡಿಹೈಡ್ರೇಷನ್ ಆದಾಗ ಈ ಹಣ್ಣು ತುಂಬ ಸಪೋರ್ಟಿಂಗ್ ಆಗಿರುತ್ತೆ.
ಓಕೆ.
ಒಂದು ಹಣ್ಣು ತಿಂದರೆ 1 ಲೀಟ್ರ್ ನೀರು ಕುಡಿದಷ್ಟು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಅದರಿಂದ ಮಾರ್ಕೆಟಲ್ಲಿ ಒಳ್ಳೆ ವ್ಯಾಲ್ಯೂ ಇದೆ. ಬಟ್ ನಾವೇನು ಮಾರೋ ಅಂಥ ವ್ಯವಸ್ಥೆ ಏನಿಲ್ಲ.
ಓಕೆ.
ಸ್ನೇಹಿತರು ಅವರು ಇವರು ತೋಟಕ್ಕೆ ಬಂದರೆ ತಿನ್ಕೋತಾರೆ. ಪಕ್ಷಿಗಳೇ ಆಧಾರ.
ಓಕೆ.
ಕೋಳಿಗಳಿದೆ, ಬರ್ಡ್ಸ್ ಇದೆ, ಅದೆಲ್ಲ ಒಂಥರ ಹೆಂಗೆ ಅಂದರೆ ಒಂಥರ ಫ್ಲೋಟಿಂಗ್ ಮೆನ್ಯೂರ್ಸ್ ಅದು. ಎಲ್ಲೆಲ್ಲಿ ಓಡಾಡುತ್ತೆ ಅಲ್ಲೆಲ್ಲ ಗೊಬ್ಬರ ಹಾಕೊಂಡು ಹಾಕೊಂಡು ಹೋಗುತ್ತೆ.
ಓಕೆ.
ಅದರಲ್ಲಿ ನಮ್ಗೆ ಆದಾಯನೂ ಸಿಗುತ್ತೆ, ಪ್ಲಸ್ ನಮಗೆ ಮೆನ್ಯೂರ್ ಕಾನ್ಸೆಪ್ಟ್ ಅದರಲ್ಲಿ ಆಗುತ್ತೆ. ಮತ್ತು ಪಕ್ಷಿಗಳು ಹಿಕ್ಕೆಗಳು ಹಾಕೋದ್ರಿಂದ ಅದು ಒಳ್ಳೆ ಗೊಬ್ಬರ ಆಗುತ್ತೆ. ಮತ್ತು ಈ ಹಣ್ಣಿನ ಗಿಡಗಳು ಜಾಸ್ತಿ ಇರೋದ್ರಿಂದ ಪಕ್ಷಿಗಳು ಜಾಸ್ತಿ ಇರುತ್ತೆ. ಇದು ನೋಡಿ ಸೀಬೆ, ಇದು ನಾವು ನೆಟ್ಟಿರೋ ಗಿಡ ಅಲ್ಲ ಇದು.
ಹ್ಞೂ ಹ್ಞೂ
ಮತ್ತು ಇದು ಪಕ್ಷಿಗಳು ತಾನಾಗಿ ಉದುರಿಸಿರೋದು ಇದು.
ಹ್ಞೂ ಹ್ಞೂ
ಮತ್ತು ಪಕ್ಷಿಗಳು ಯಾವ ಪಕ್ಷಿಗಳು ಉದುರಿಸಿ ಯಾವ ಗಿಡ ಬರುತ್ತೆ ಆ ಗಿಡ ಉತ್ಕೃಷ್ಟವಾಗಿರುತ್ತೆ, ಚೆನ್ನಾಗಿರುತ್ತೆ. ಅದು ಸೆಲೆಕ್ಟೆಡ್ ಹಣ್ಣುಗಳು ಮಾತ್ರನೇ ಅದು ತಿನ್ನೋದು, ಅದು ಪಕ್ಷಿಗಳು. ಅದರಿಂದ ಅದು ಇಕ್ಕೆಯಲ್ಲಿ ಬಂದಿದ್ದು ಗಿಡ ತುಂಬ ಚೆನ್ನಾಗಿರುತ್ತೆ.
ಓಕೆ.
ರೆಡ್ ಲೇಡಿ ಪಪ್ಪಾಯಿ, ಪಪ್ಪಾಯಿ ಇದು red lady company.
ಹ್ಞೂ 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 Red lady.
Australian ಒಂದು ಡ್ರೈ ಫ್ರೂಟ್ ಇದೆ, ಮೆಕಡೋಮಿಯಾ ಅಂತ.
ಓಕೆ.
ಇವಾಗ ಇಂಡಿಯಾದಲ್ಲಿ ಸ್ವಲ್ಪ ಲಾಂಚ್ ಆಗ್ತಿದೆ.
ಹ್ಞೂ ಹ್ಞೂ
ಜಾರ್ಖಂಡ್ ಮತ್ತು ಕರ್ನಾಟಕದೆಲ್ಲ ಸುಮಾರು ಬೆಳೀತಾ ಇದ್ದಾರೆ.
ಹ್ಞೂ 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 ಹ್ಞೂ
ನಾನು ಒಂದು ಗಿಡ ತಂದು ಹಾಕೊಂಡಿದ್ದೀನಿ, ನೋಡೋಣ ಹೇಗಿರುತ್ತೆ ಅಂತ. ಪ್ರೆಸೆಂಟ್ ರೇಟ್ ಇವಾಗ 4,000 ರೂಪಾಯಿ ಇದೆ ಅಂತ ಹೇಳ್ತಾರೆ. ನಾವು ಬೆಳೆಯೋದು 4,000 ಇರುತ್ತಾ 400 ಇರುತ್ತಾ ಗೊತ್ತಿಲ್ಲ.
ಓಕೆ.
16 ವರ್ಷ ಬೇಕು ಇದು ಒಂದು ಕಂಪ್ಲೀಟ್ ಈಲ್ಡ್ ಕವರ್ ಆಗೋದಕ್ಕೆ. ಮತ್ತು ಇದನ್ನು ಯಾವುದು ದನ, ಕರು,
ಹ್ಞೂ ಹ್ಞೂ
ಆಡು, ಮೇಕೆ ಯಾವುದು ತಿನ್ನೋಕ್ಕಾಗಲ್ಲ. ಇದು ತೀರ್ಥಹಳ್ಳಿ ತಳಿ ಅಡಿಕೆ.
ಹ್ಞೂ
ಈ ತೋಟದಲ್ಲಿ ಇರೋದೆಲ್ಲ ತೀರ್ಥಹಳ್ಳಿ ತಳಿನೇ.
ಓಕೆ.
ನಾನು ಅದನ್ನು ಎಕ್ಕಿ ಎಕ್ಕಿ ತಂದ್ಬಿಟ್ಟು ತೀರ್ಥಹಳ್ಳಿ ತಳಿದೇ ಬೇಕು ಅಂತ ಹಾಕೊಂಡಿದ್ದೀನಿ.
ಹ್ಞೂ ಹ್ಞೂ
ತೀರ್ಥಹಳ್ಳಿ ತಳಿದು ಏನು ವಿಶೇಷತೆ ಅಂದರೆ, ಇದು ಕಾಂಡ ದಪ್ಪ ಬರಲ್ಲ, ಮತ್ತು ಇದು ಜಾಗನ ಸ್ವಲ್ಪ ಕಮ್ಮಿ ಹಿಡಿಯುತ್ತೆ, ಮತ್ತು ಈಲ್ಡಿಂಗ್ ಚೆನ್ನಾಗಿರುತ್ತೆ, ಮತ್ತು 5 ರಿಂದ 6 ಚಾರು ಅಡಿಕೆ ಬರುತ್ತೆ, ಮತ್ತು ಕಾಯಿ ಸಣ್ಣ ಇದ್ರೂ ಇರುತ್ತೆ. ಅದರಿಂದ ಒಳಗಡೆ ಇಂಟರ್ನಲ್ ಕ್ರಾಫ್ಟ್ ಆಗುತ್ತೆ, ಒಂದು ಒಂದು ಹದವಾಗಿ ಒಂದು ಚೆನ್ನಾಗಿರುತ್ತೆ. ಮತ್ತು ಮಾರ್ಕೆಟಲ್ಲಿ ಒಳ್ಳೆ ಡಿಮ್ಯಾಂಡ್ ಇದೆ ಇದಕ್ಕೆ. ಮತ್ತು ಎರಡು ಅಡಿಕೆ ಮಧ್ಯದಲ್ಲಿ ಆ ಜಾಗದಲ್ಲಿ ಕಾಫಿ ಹಾಕೊಂಡಿದ್ದೀನಿ. ನನ್ನ ಪ್ರಕಾರ, ನನ್ನ ಒಂದು ಸ್ವಾನುಭವ ಇದು, ಅಡಿಕೆ ಮಧ್ಯದಲ್ಲಿ ಇಂಟರ್ ಕ್ರಾಪ್ ಆಗಿ ನಾವು ಕಾಫಿ ಹಾಕೋಬೋದು. ಯಾಕೆಂದರೆ ಅದು ಬೇರು ಡೀಪ್ ಹೋಗೋದ್ರಿಂದ ಅದು ಆ ಕಡೆ ಈ ಕಡೆಗೆ ಚದುರಿಸಲ್ಲ. ಅದರಿಂದ ಬೇರೆ ಅದರಿಂದ ಫುಡ್ ತಗೊಳತ್ತೆ, ಅದರಿಂದ ನೀರು ತಗೊಳತ್ತೆ ಅನ್ನೋಕ್ಕೆ ಕಾನ್ಸೆಪ್ಟೇ ನೀರಲ್ಲ. ಇದೆಲ್ಲ ಚಂದ್ರಗಿರಿ ತಳಿ ಕಾಫಿ. ಇದೆಲ್ಲ ಒಂದು 2-2.5 ವರ್ಷ ಆಗಿದೆ. ಇಲ್ಲೆಲ್ಲ ಈಲ್ಡ್ ಇನ್ನೇನು ರೆಡಿ ಆಗುತ್ತೆ. ಈ ವರ್ಷದ ಮಟ್ಟಿಗೆ ಈಲ್ಡ್ ರೆಡಿ ಆಗುತ್ತೆ. ಸುವರ್ಣಗೆಡ್ಡೆ.
ಓಕೆ.
ಇದು ಕಮರ್ಷಿಯಲ್ ಆಗಿ ಬೆಳೆದಾಗ ಒಳ್ಳೆ ದುಡ್ಡಾಗುತ್ತೆ. ನಾವೆಲ್ಲ ಕಮರ್ಷಿಯಲ್ ಆಗಿ ಬೆಳೆಯಲ್ಲ, ಇಲ್ಲ ತರಕಾರಿ ಅಂಗಡಿ ತಂದು ಹಾಕೊಂಡಿದ್ದು ಹಾಗೆ ಬೆಳೆದಿದೆ.
ಹ್ಞೂ ಹ್ಞೂ
ಮನೆ ಪರ್ಪಸ್ ನಾವು ಯೂಸ್ ಮಾಡ್ಕೊತೀವಿ. ತೋಟದಲ್ಲಿ ಯಾವುದು ಕಳೆ ತೆಗ್ಸಲ್ಲ.
ಹ್ಞೂ ಹ್ಞೂ
ಹಾರ್ವೆಸ್ಟಿಂಗ್ ಟೈಮಲ್ಲಿ ಸ್ವಲ್ಪ ಕಳೆ ಎಲ್ಲ ರಿಮೂವ್ ಮಾಡ್ಕೋತೀವಿ. ಯಾಕೆಂದರೆ ಅಡಿಕೆ ಬಿದ್ದಿದ್ದು ಸಿಗಬೇಕಲ್ಲ ನಮಗೆ. ಅಲ್ಲಿಗೆ ದೀಪಾವಳಿವರೆಗೂ ನಾವೇನು ತೆಗ್ಸಲ್ಲ, ಎಲ್ಲ ಹೆಂಗೆ ಇರುತ್ತೋ ಹಂಗಂಗೆ ಇರುತ್ತೆ. ಮತ್ತು ಆದಷ್ಟು ಕೋಳಿಗಳು ಮತ್ತು ನಮ್ಮ ಸ್ವಲ್ಪ ಮೇಕೆಗಳಿದೆ, ಅದೆಲ್ಲ ಸ್ವಲ್ಪ ಕಳೆಗಳು ತಿನ್ಕೊಳ್ಳುತ್ತೆ. ಅದರಿಂದ ಅದರಲ್ಲಿ ಗೊಬ್ಬರ ಆಗುತ್ತೆ. ಮತ್ತು ಅದನ್ನು ನಾವು ಬ್ರಷ್ ಕಟ್ರಲ್ಲಿ ಹೊಡ್ಕೋತೀವಿ. ಬ್ರಷ್ ಕಟ್ರಲ್ಲಿ ಹೊಡೆದಾಗ ಅದು ಮಲ್ಚಿಂಗ್ ಆಗುತ್ತೆ. ಮಲ್ಚಿಂಗು ಗೊಬ್ಬರ ಕನ್ವರ್ಟ್ ಆಗುತ್ತೆ. ಎರಡು ಡ್ರಂಚಿಂಗ್ ಮಾಡ್ಕೊಂಡಿದ್ದೀನಿ.
ಓಕೆ.
ಹಾರ್ಟಿಕಲ್ಚರ್ದು ಅಗ್ರಿಕಲ್ಚರ್ ವೇಸ್ಟ್ ಏನು ಬರುತ್ತೆ ಅದನ್ನೆಲ್ಲ ಇದ್ರೊಳಗಡೆ ತುಂಬ್ತೀನಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಊರು ಮೇಲ್ಗಡೆ ಇರೋದ್ರಿಂದ ಮಳೆ ನೀರೆಲ್ಲ ತುಂಬ ಜೋರಾಗಿ ಬರುತ್ತೆ.
ಹ್ಞೂ
ಅಲ್ಲಿ ಮೇಲ್ಗಡೆ ದನಗಳು ಸಾಕೋದ್ರಿಂದ ಅವ್ರದ್ದು ಗೊಬ್ಬರ ನೀರೆಲ್ಲ ಬರುತ್ತೆ. ಅದೆಲ್ಲ ಬಂದು ಇಲ್ಲಿ ಸ್ಟಾಕ್ ಆಗುತ್ತೆ. ಸ್ಟಾಕ್ ಆದಾಗ ಇದು ಒಳ್ಳೆ ಕೊಳ್ತು ಕೊಳ್ತು ಒಳ್ಳೆ ಗೊಬ್ಬರ ಆಗುತ್ತೆ. ಮತ್ತು ಇಲ್ಲಿ ಎಲ್ಲ ಮಾಯಿಶ್ಚರೈಸ್ ಕವರ್ ಆಗುತ್ತೆ. ಮತ್ತು ಈ ದಿಂಡುಗಳಲ್ಲಿ ತೆಂಗು ನಾಟಿ ಮಾಡಿದ್ದೀನಿ.
ಹ್ಞೂ ಹ್ಞೂ
ಒಂದು ವರ್ಷಕ್ಕೆ ಸುಮಾರು 300ರಿಂದ 350 ಸಸಿನ ನಾನು ಮಾಡ್ಕೊಂಡು ಜನಗಳಿಗೆ ಸಪ್ಲೈ ಕೊಡ್ತೀನಿ. 30ರಿಂದ 40 ವರ್ಷದ್ದು ತೆಂಗಿನ ಮರಗಳಿದೆ.
ಹ್ಞೂ
ಅದು ಹಳೆ ಮರಗಳು. ಅದರಲ್ಲಿ ಕಾಯಿ ಬೀಳೋವರೆಗೂ ನಾನು ವೆಯ್ಟ್ ಮಾಡ್ತೀನಿ. ಬಿದ್ದ ಅದರಲ್ಲಿ ಯಾವ ಕಾಯಿನೂ ತೆಗ್ಸಲ್ಲ. ಮತ್ತು ಅದು ಬಿದ್ದಿದ್ದನ್ನು ತಗೊಂಬಂದ್ಬಿಟ್ಟು ನಾನು ನಾಟಿ ಮಾಡ್ತೀನಿ. ಒಂದು ವರ್ಷಕ್ಕೆ 300ರಿಂದ 350 ತೆಂಗಿನ ಸಸಿ ಮಾಡ್ತೀನಿ. ಮತ್ತು ಉತ್ಕೃಷ್ಟವಾಗಿರಬೇಕು, ಚೆನ್ನಾಗಿರಬೇಕು, ದಪ್ಪಾಗಿರಬೇಕು, ಸೈಜ್ ಇರಬೇಕು, ಮತ್ತು ಮರ ಆರೋಗ್ಯವಾಗಿರಬೇಕು. ಆ ಥರ ಸಸಿಗಳನ್ನೇ ನಾನು ಮಾಡ್ಕೊಡ್ತೀನಿ. ನನಗೆ ತೆಂಗು ಸಸಿಗಳಿಗೆ ತುಂಬ ಡಿಮ್ಯಾಂಡ್ ಇದೆ. ನಾನು ಎಷ್ಟು ಹಾಕಿದ್ರೂ ಹೋಗುತ್ತೆ. ಬಟ್ ನಾನು ಬೇರೆ ಕಡೆಯಿಂದ ತಂದ್ಬಿಟ್ಟು ನಾನು ಹಾಕೋಕ್ಕಾಗಲ್ಲ. ಯಾಕೆಂದರೆ ನನಗೆ ನನ್ನ ಕ್ಲಾರಿಟಿ ಬೇಕು. ಅದರಿಂದ ನನ್ನ ಮರದ ನನ್ನ ಕ್ಲಾರಿಟಿ ಇರುತ್ತೆ. ಅದರಿಂದ ನಾನೇನು ಮಾಡ್ತೀನಿ, ನನ್ನದೇ ಮರದಲ್ಲಿ ಸಸಿ ಮಾಡಿಬಿಟ್ಟು ಸುಮಾರು ಜನ ಸಪ್ಲೈ ಮಾಡ್ತೀನಿ.
ಸರ್, ಯಾವ ತಳಿ ಸರ್ ತೆಂಗು?
ಸರ್, ಇವೆಲ್ಲ ತಿಪಟೂರು ಟಾಲು.
ಟೋಟಲ್.
ತೋಟದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಇರುತ್ತೆ. ಇದು ಬಾಳೆ ಏನಕ್ಕೆ ಇರಬೇಕು ಅಂದರೆ ಪೊಟ್ಯಾಶ್ ಕನ್ಸರ್ವೇಷನ್ ಚೆನ್ನಾಗಿರುತ್ತೆ. ಪೊಟ್ಯಾಶ್ ಇದರಲ್ಲಿ ಜಾಸ್ತಿ ಹೇರಳವಾಗಿರೋದ್ರಿಂದ ಭೂಮಿಗೆ ಪೊಟ್ಯಾಶ್ ಅವಶ್ಯಕತೆ ಇರುತ್ತೆ. ಮತ್ತು ತೆಂಗು ಅಡಿಕೆಗೆಲ್ಲ ಪೊಟ್ಯಾಶ್ ಬೇಕು. ಹರಳು ದಪ್ಪ ಆಗೋದಕ್ಕೆ, ಹರಳು ಉದುರದೇ ಇರೋದಕ್ಕೆ ಮತ್ತು ಈಲ್ಡಿಂಗ್ ಚೆನ್ನಾಗಿರೋದಕ್ಕೆ ಪೊಟ್ಯಾಶ್ ಬೇಕು. ಅದರಿಂದ ನಾವೇನು ಮಾಡ್ತೀವಿ, ಅಲ್ಲಲ್ಲಿ ಅಲ್ಲಲ್ಲಿ ಬಾಳೆ ಹಾಕೊಂಡಿರ್ತೀವಿ. ಬಾಳೆ ನಮ್ಮ ಮನೆ ಪರ್ಪಸ್ ಆಗುತ್ತೆ. ಮತ್ತು ಗೊನೆಯಿಂದ ನಾವು ತೆಗಿಯಲ್ಲ, ಒಂದೋ ಎರಡೋ ಹಣ್ಣಾಗಬೇಕು. ಇದು ಆಲ್ರೆಡಿ ಬಂದಿದೆ, ಈಗ ನಾವು ತಗೊಂಡೋಗಿಟ್ರೆ ಹಣ್ಣಾಗುತ್ತೆ. ಅದೇ ಗೊನೆಯಲ್ಲಿ ಹಣ್ಣಾಗಿ ಪಕ್ಷಿಗಳು ಒಂದೋ ಎರಡೋ ತಿಂದಾದ್ಮೇಲೆ ನಾವು ತಗೊಳ್ತೀವಿ. ಮತ್ತು ಯಾವುದೇ ರೀತಿ ಪೆಸ್ಟಿಸೈಡ್ ಹೊಡೆಯಲ್ಲ, ಯಾವ ಪೆಸ್ಟಿಸೈಡ್ ನಾವು ಯೂಸ್ ಮಾಡಲ್ಲ. ಪೆಸ್ಟಿಸೈಡ್ ಹೊಡೆದಾಗ ಪಕ್ಷಿಗಳು ಯಾವುದು ಬರಲ್ಲ. ಪಕ್ಷಿಗಳು ಯಾವಾಗ ಬರಲ್ಲ, ಆವಾಗ ನಮಗೆ ಪಾಲಿನೇಷನ್ ಆಗಲ್ಲ, ಗಿಡಗಳಲ್ಲಿ ಪಾಲಿನೇಷನ್ ಆಗಲ್ಲ, ಆವಾಗ ಈಲ್ಡ್ ಕಮ್ಮಿ ಆಗುತ್ತೆ. ಅದರಿಂದ ನಾವೇನು ಮಾಡ್ತೀವಿ, ಯಾವ ಹಣ್ಣಿನ ಗಿಡಗಳನ್ನ ಆದಷ್ಟು ಮ್ಯಾಕ್ಸಿಮಮ್ಮು ಪಕ್ಷಿಗಳು ತಿಂದಾದ್ಮೇಲೆ ಸಾಮಾನ್ಯವಾಗಿ ನಾವು ಯೂಸ್ ಮಾಡ್ತೀವಿ. ವರ್ಷ ಆಗಿರೋ ಅಡಿಕೆಗೆ ನಾವು ಪೆಪ್ಪರ್ ಎಳಿಸ್ಬೋದು.
ಹ್ಞೂ
ಅಂದರೆ ಇಲ್ಲಿ ಮೇಲೆಲ್ಲ ಗ್ರೀನಿಶ್ ಇದೆ, ಇಲ್ಲಿ ಕೆಳಗಡೆ ಎಲ್ಲ ವೈಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಈ ವೈಟ್ ಯಾವಾಗ ಕವರ್ ಆಗುತ್ತೆ ಆವಾಗ ಪೆಪ್ಪರು ಯಾವ್ದಾರ ಬಳ್ಳಿ ಗಿಡಗಳು ಹಬ್ಬಿಸಿದಾಗ ಅದು ಬೇರೆ ಅದರೊಳಗಡೆ ತೂರಿಸ್ಕೊಂಡು ಬೆಳೆಯುತ್ತೆ. ಅವಾಗ ಏನು ಮಾಡ್ತೀವಿ ನಾವು, ಆದಷ್ಟು ಒಂಚೂರು ಒಂದು ಎಷ್ಟು ಬರುತ್ತೋ ಅಷ್ಟು ಬರಲಿ, ಒಂದೇ ಗೊಬ್ಬರ ಒಂದೇ ನೀರು, ಅದರಿಂದ ಕಮರ್ಷಿಯಲ್ ನಮ್ಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಲ್ಲಿ ನಾವೇನು ಮಾಡ್ತೀವಿ, ಇವಾಗ ಅಡಿಕೆಗೆಲ್ಲ ಸ್ವಲ್ಪ ಪೆಪ್ಪರ್ ಹಾಕ್ತಾಯಿದ್ದೀವಿ. ಆಗಿರೋದ್ರಿಂದ ಚೆನ್ನಾಗಿ ಸ್ವಲ್ಪ ಒಂದು ಮಟ್ಟಿಗೆ ಡ್ರೈ ಆಗೋವರೆಗೆ ಸುಮ್ಮನೆ ಇರ್ತೀವಿ. ನಂತರ ಹಾಯಿ ನೀರೇ ಮಾಡ್ತೀವಿ. ಕೆಲವು ಕಡೆ ಡ್ರಿಪ್ ಇದೆ, ಕೆಲವು ಕಡೆ ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿದ್ದೀವಿ, ಕೆಲವು ಕಡೆ ಸ್ಪ್ರಿಂಕ್ಲರ್ ಇದೆ, ಎಲ್ಲಾನು ಅಡಾಪ್ಟ್ ಮಾಡ್ಕೊಂಡಿದ್ದೀವಿ. ಇದೆಲ್ಲ ಅಡಿಕೆ ಒಂದು.
ಸೊ ನೀವು ಹೇಳ್ತಾರೆ ಎಲ್ಲರೂ ವೈಜ್ಞಾನಿಕವಾಗಿ ಅಡಾಪ್ಟ್ ಮಾಡ್ಕೊಂಡಿದ್ದೀರಾ, ನೀರಾವರಿ ಆಗಿರ್ಬೋದು.
ಹೌದು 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 ಹೌದು. ಇಲ್ಲಿ ತೋಟ ಅಂತ ನಾವು ಮಾಡಬೇಕಾದ್ರೆ ಮೊದಲನೇದು ಸಾಯಿಲ್ ಮ್ಯಾನೇಜ್ಮೆಂಟು, ಎರಡನೇದು ವಾಟರ್ ಮ್ಯಾನೇಜ್ಮೆಂಟು. ಅವೆರಡು ಕರೆಕ್ಟಾಗಿದ್ರೆ ಮುಂದೆ ಎಲ್ಲ ಸರಿಯಾಗುತ್ತೆ. ವಾಟರ್ ಮ್ಯಾನೇಜ್ಮೆಂಟು ಸಾಯಿಲ್ ಮ್ಯಾನೇಜ್ಮೆಂಟ್ ಎರಡೂ ಇಲ್ಲ ಅಂದರೆ ತೋಟ ಮಾಡ್ಸೋಕ್ಕಾಗಲ್ಲ. ಪೆಸ್ಟಿಸೈಡು ಎಲ್ಲಿ ಇರಲ್ಲ, ಆಲ್ಮೋಸ್ಟ್ ಈ ಥರ ಗಿಡಗಳಲ್ಲಿ ಪಕ್ಷಿಗಳದ್ದು ಗೂಡಿರುತ್ತೆ. ಇಲ್ಲಿ ಬಂದೀನಿ, ಇಲ್ಲಿ ಪಕ್ಷಿಗಳು ಗೂಡಿರುತ್ತೆ. ಪಕ್ಷಿಗಳು ಇಲ್ಲಿ ಸಂಚಾರ ಇದೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಇಲ್ಲಿ ಕಳೆ ತುಂಬ ಇರೋದ್ರಿಂದ ಟರ್ಕಿ, ಗಿನಿಪೋಲಿಂದ ಇಲ್ಲಿ ಹಾವುಗಳದ್ದು ಅಷ್ಟೊಂದು, ಯಾಕೆಂದ್ರೆ ಆ ಮೂಮೆಂಟು ಅವು ಟರ್ಕಿ ಮತ್ತು ಗಿನಿಪೋಲು ಕೋಳಿಗಳೆಲ್ಲ ಇರೋದ್ರಿಂದ ಬೆಕ್ಕುಗಳಿದೆ, ನಾಯಿಗಳಿದೆ, ಅದರಿಂದ ಅಷ್ಟೊಂದು ನಮಗೆಲ್ಲ ಹಾವುಗಳು ಅದೆಲ್ಲ ಏನು ಕಾಣಲ್ಲ ನಮಗೆ. ಇಲ್ಲಿವರೆಗೂ ಅಂತ ಏನು ನಮಗೆ ಸಮಸ್ಯೆ ಬಂದಿಲ್ಲ. ತೆಂಗು, ಎರಡು ತೆಂಗು ಮಧ್ಯೆ 3 ಅಡಿಕೆ, ಆ ಅಡಿಕೆ ಮಧ್ಯದಲ್ಲಿ ಕಾಫಿ.
ಓಕೆ
ಇದು ಮಲ್ಟಿ ಕ್ರಾಪ್ ಕಾನ್ಸೆಪ್ಟ್. ಇದು ಕೊಕ್ಕೋ ನಾನು ಟ್ರಯಲ್ ಹಂತದಲ್ಲಿದ್ದೀನಿ. ಇತ್ತೀಚೆಗೆ ಕೊಕ್ಕೋಗೆ ಇಂಟರ್ನ್ಯಾಷನಲ್ಲು ಮತ್ತು ನ್ಯಾಷನಲ್ ಲೆವೆಲ್ ಒಳ್ಳೆ ಮಾರ್ಕೆಟ್ ಇದೆ, ಒಳ್ಳೆ ದುಡ್ಡಾಗುತ್ತೆ. ಮತ್ತು ಇದು ಏನು ಅಂದರೆ ಇದು ಸ್ವಲ್ಪ ಕಾಡು ಗಿಡ, ಸ್ವಲ್ಪ ರೆಬಲ್ ಇದು. ಅದರಿಂದ ಬೇರೆ ಗಿಡದ ಕ್ಯಾನೋಫಿ ಯಾವುದಕ್ಕೂ ಸಿಗದ ರೀತಿ ನಾನು ಹಾಕೊಂಡಿದ್ದೀನಿ. ಮತ್ತು ಅಲ್ಲಿ ಒಂದು ಬೇರೆ ಒಂದು 3 ಎಕರೆ ಜಾಗ ಇದೆ, ಅಲ್ಲಿ ಕಂಪ್ಲೀಟಾಗಿ ಕೊಕ್ಕೋನೇ ಮಾಡಬೇಕು ಅಂದ್ಬಿಟ್ಟು ನಾನು ಈ ಕಾನ್ಸೆಪ್ಟಲ್ಲಿದ್ದೀನಿ. ಸದ್ಯಕ್ಕೆ ಇದು ಈ ತೋಟದಲ್ಲಿ ಟ್ರಯಲಿಂಗ್ ಹಂತದಲ್ಲಿದೆ. ಕೊಕ್ಕೋಗೆ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಲೆವೆಲ್ ಒಳ್ಳೆ ಮಾರ್ಕೆಟಿಂಗ್ ಇದೆ, ಕಮರ್ಷಿಯಲ್ ಆಗಿ ರೈತನಿಗೆ ಒಳ್ಳೆ ದುಡ್ಡು ಆಗುತ್ತೆ.
ಓಕೆ.
ಮತ್ತು ಈ ಗಿಡದ ಎಲೆ ಒಳ್ಳೆ ಮೆನ್ಯೂರ್ ಆಗುತ್ತೆ. ಇದು ಸಾಕಷ್ಟು ಅನುಕೂಲ ಇದೆ. ಆದರೆ ಇದೇನು ಅಂದರೆ ಸ್ವಲ್ಪ ರೆಬಲ್ ಗಿಡ, ಗಿಡ ರೆಬಲ್ ಆಗಿರೋದ್ರಿಂದ ಯಾವ ಗಿಡಗಳನ್ನು ಬೇಕಾದರೂ ಬಗ್ಗಿಸ್ಬಿಟ್ಟು ಇದು ಬೆಳೆಯುತ್ತೆ. ಅದರಿಂದ ಬೇರೆ ಒಂದು ನಮಗೆ ಆದಾಯ ತರಂಥ ಗಿಡ ಅಕ್ಕಪಕ್ಕ ಗಿಡಗಳಿದ್ರೆ ಅದರಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ಕೊಕ್ಕೋ ಬೆಳ್ಕೋಬೋದು. ಕೊಕ್ಕೋಗೆ 50-50 ಬೇಕು, 50% ನೆರಳು ಬೇಕು, 50% ಬಿಸಿಲು ಬೇಕು. ಬಿಸಿಲು ಮತ್ತು ನೆರಳು ಎರಡು 50-50 ಇದ್ದಾಗ ಒಳ್ಳೆ ಈಲ್ಡ್ ಬರುತ್ತೆ. ಈ ರೀತಿ ಕಾಯಿ ಬರುತ್ತೆ, ಈ ರೀತಿ ಕಾಯಿ ಬರುತ್ತೆ. ಇದೆಲ್ಲ ಈಚು. ಮತ್ತು ಇದಕ್ಕೆ ಫಸ್ಟೆಲ್ಲ ತುಂಬ ಪ್ರೊಸೆಸಿಂಗ್ ಎಲ್ಲ ತುಂಬ ಜಾಸ್ತಿ ಇತ್ತು. ಒಂದು ಕಿತ್ತು ಒಂದು ಒಂದು 7 ಅವರ್ಸ್ 8 ಅವರ್ಸಲ್ಲಿ ಅದನ್ನು ಕ್ಯಾಂಪ್ಗೆ ಹೋಗಿ ರೀಚ್ ಮಾಡೋ ಒಂದು ಪರಿಸ್ಥಿತಿ ಇತ್ತು. ಈಗ ಆ ರೀತಿ ಏನಿಲ್ಲ. ಅದರಿಂದ ಇವಾಗ ನಾವು ಇದನ್ನು ಹೊಡೆದ್ಬಿಟ್ಟು ಆಮೇಲೆ ಟಾರ್ಪಲ್ ಮೇಲೆ ಒಣಗಿಸ್ಬಿಟ್ಟು ನಾವು ಮಾರ್ಕೆಟಿಗೆ ಮಾರ್ಬೋದು. ಈ ಸಲ 850 ರೂಪಾಯಿ ಮ್ಯಾಕ್ಸಿಮಮ್ ರೇಟ್ ಆಯಿತು ಪರ್ ಕೆಜಿ ಈ ವರ್ಷ ದಾಖಲೆ. ಬಟ್ ಇವಾಗ ಪ್ರೆಸೆಂಟ್ ರೇಟ್ ಇದು 385 ರೂಪಾಯಿ ಇದೆ. ಆಲ್ಮೋಸ್ಟ್ ಒಂದು 200 ರೂಪಾಯಿ ರೇಟ್ ಸಿಕ್ಕಿದ್ರು ಇನ್ನು ರೈತರಿಗೇನು ಲಾಸ್ ಆಗಲ್ಲ. ಬಟ್ ಜಾಸ್ತಿ ಗಿಡಗಳು ಹಾಕೊಳ್ಳೋಕ್ಕಾಗಲ್ಲ. ಸೈಂಟಿಫಿಕ್ ಆಗಿ 15 by 15ನಲ್ಲಿ ಇದನ್ನು ಬೆಳೀರಿ ಅಂತ ಹೇಳ್ತಾರೆ. ಮತ್ತು ಇಂಟರ್ ಕ್ರಾಪ್ ಆಗಿ ಇದು ತೆಂಗಿಗೆ ಮಾತ್ರ ಕರೆಕ್ಟಾಗಿರೋ ಸೂಕ್ತ. ಇವಾಗ ಇವಾಗ ಸ್ವಲ್ಪ ಆದಾಯನ ಮಲ್ಟಿಪಲ್ ಮಾಡ್ಕೊಳ್ಳೋ ಒಂದು ಇದರಲ್ಲಿ ಅಡಿಕೆ ಒಳಗಡೆನೂ ಸ್ವಲ್ಪ ಹಾಕ್ತಾ ಇದ್ದಾರೆ, ಹಾಕ್ಬೋದು. ಅದೇ ಒಂದು ಏನು ಅಂದರೆ ಸ್ವಲ್ಪ ಬೇರೆ ಗಿಡದ್ದು ನನಗೆ ಕ್ಯಾನೋಪಿ ಅದಕ್ಕೆ ಸಿಗೋದ ರೀತಿ ಅನುಕೂಲ ಮಾಡ್ಕೋಬೇಕು. ಉದಾಹರಣೆ ನೋಡಿ, ಇದು ಪಕ್ಕ ಅಡಿಕೆ ಇದೆ, ಇಲ್ಲಿ ತೋರಿಸಿ ಇದನ್ನು.
ಓಕೆ.
ಈ ಅಡಿಕೆಯಲ್ಲಿ ನೋಡಿ ಬರೀ ಎರಡೇ ಎರಡಿದೆ. ಅದರಿಂದ ಇದು ಪಕ್ಕ ಪಕ್ಕ ಹಾಕಬಾರ್ದು. ಇಂಡಿವಿಜುವಲ್ ಆಗಿ ಸ್ವತಂತ್ರವಾಗಿ ಕೊಕ್ಕೋನ ಬಿಟ್ಟಾಗ ಅದು ಕೊಕ್ಕೋ ನಮಗೆ ಅನುಕೂಲ ಆಗುತ್ತೆ. ಕಾಫಿ ಅಡಿಕೆನೂ 1.5 ವರ್ಷ ಆಗಿದೆ. ಎರಡು ಅಡಿಕೆ ಮಧ್ಯದಲ್ಲಿ ಒಂದೊಂದು ಕಾಫಿ. ನೆಲ್ಯಾಣಿ ಗ್ರೀನ್ ಗೋಲ್ಡ್ ಆ ಒಂದು ಜಾತಿದು ಇದು ಏಲಕ್ಕಿ ಗಿಡ.
ಹ್ಞೂ ಹ್ಞೂ
ಇದು ಅಪ್ ಟು 10 ಫೀಟ್ವರೆಗೂ ಹೈಟ್ ಬರುತ್ತೆ. ಮತ್ತು ಇಲ್ಲಿ ಕೆಳಗಡೆ ನೋಡಿ ಫ್ಲವರಿಂಗ್ ಆಗಿದೆ ಈಗ, ಕಾಣ್ತಾ ಇದೆಯಾ?
ಹ್ಞೂ
ಇಲ್ಲಿ ಏಲಕ್ಕಿನೂ ಆಗಿದೆ. ಇಲ್ಲಿ
ಒಂದು ನಿಮಿಷ. ಹ್ಞೂ
1.5 ವರ್ಷದಿಂದ 2 ವರ್ಷಕ್ಕೆ ಈಲ್ಡ್ ಬರುತ್ತೆ. ಎರಡು ಅಡಿಕೆ ಮಧ್ಯದಲ್ಲಿ ನಾವು ಒಂದು ಏನು ಖಾಲಿ ಜಾಗ ಬಿಟ್ಕೊಂಡಿರ್ತೀವಿ, ಅವರಿಗೆ ಕ್ರಿಯೇಟಿವಿಟಿ ಇದ್ದರೆ ಆದಾಯ ಮಾಡಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಅವ್ರಿಗೆ ಜಾಸ್ತಿ ಇದ್ದರೆ ಅವರು ಏಲಕ್ಕಿ ಹಾಕಬಹುದು. ಬಟ್ ಏಲಕ್ಕಿನ ನಾನು ಕಾನ್ಸಂಟ್ರೇಷನ್ ಮಾಡಿಲ್ಲ, ಸುಮ್ಮನೆ ಒಂದು 2-3 ಗಿಡ ಹಾಕೊಂಡಿದ್ದೀನಿ ಅಂದರೆ ಬರುತ್ತೆ. ಮತ್ತು ನೆಲ್ಯಾಣಿ ಗ್ರೀನ್ ಗೋಲ್ಡ್ ಈ ವಾತಾವರಣಕ್ಕೆ ಮಂಡ್ಯ, ಹಾಸನ, ರಾಮನಗರ, ಬೆಂಗಳೂರು, ಚಾಮರಾಜನಗರ ಈ ಕಡೆ ವಾತಾವರಣಕ್ಕೆ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಸೂಕ್ತ ಇದು. ಮತ್ತು ಇದಕ್ಕೆ ತುಂಬ ಪೆಸ್ಟಿಸೈಡ್ ಹೊಡಿಬೇಕಾಗುತ್ತೆ ಅನಿವಾರ್ಯ. ನಾವು ಆರ್ಗ್ಯಾನಿಕಲ್ಲಿ ಮಾಡ್ತೀನಿ ಅಂತ ಸ್ವಲ್ಪ ತುಂಬಾ ಕಷ್ಟ ಆಗುತ್ತೆ, ತುಂಬ ತುಂಬಾ ಕಷ್ಟ ಆಗುತ್ತೆ. ಇದಕ್ಕೆ ಪೆಸ್ಟಿಸೈಡ್ ಎಲ್ಲ ಹೊಡಿಲೇಬೇಕಾಗುತ್ತೆ. ಮತ್ತು ಕಾಂಡಕ್ಕೆ ಹುಳ ಕೊರಿಯುತ್ತೆ, ಅದಕ್ಕೆ ಮೊನೊಕ್ರೋಟೋಪಾಸು ಮತ್ತು ಕ್ಲೋರೋಪೈರಿಪಾಸ್ ಅದನ್ನು ಇಂಜೆಕ್ಟೇ ಮಾಡಬೇಕು. ಇಂಜೆಕ್ಟ್ ಮಾಡಿ ಅದನ್ನು ಹುಳ ತೆಗಿಬೇಕು. ಅದರಿಂದ ಅವಾಗ ನಾವು ನೈಸರ್ಗಿಕವಾಗಿ ಬೆಳಿತೀವಿ ಅನ್ನೋ ಕತೆ ಆಗಲ್ಲ. ಇದು ಈ ಬಯಲುಸೀಮೆಗೆಲ್ಲ ನೆಲ್ಯಾಣಿ ಗ್ರೀನ್ ಗೋಲ್ಡ್ ಸೂಕ್ತ. ಇದು ಪಣಿಯೂರು 1 ತಳಿ
ಮೆಣಸಾ?
ಮೆಣಸು.
ಹ್ಞೂ
ಎಲೆ ಈ ರೀತಿ ಅಗಲ ಇರುತ್ತೆ.
ಏನು? ಹ್ಞೂ
ಎಲೆ ಈ ರೀತಿ ಅಗಲ ಇದ್ದು ಹಿಂಗೆ ಬಟ್ಲು ಥರ ಇದ್ದರೆ ಇದಕ್ಕೆ ತರಕಲು ಅಂತಾರೆ. ಇದು ಒಂದು ತಳಿ. ಇದು ಹಣ್ಣು ತುಂಬ ದಪ್ಪ ಬರುತ್ತೆ. ಸುಮಾರು ಆವರೇಜು 700 ರಿಂದ 800 ಗ್ರಾಮ್ ಬರುತ್ತೆ ಒಂದು ಹಣ್ಣು. ಅಂದ್ರೆ ಒಂದು 2 kgಗೆ 3 ಹಣ್ಣಾದರೆ ಆಗುತ್ತೆ. ಮತ್ತು ತುಂಬ ದೊಡ್ಡ ಮರಗಳಾಗುತ್ತೆ. ಅದರಿಂದ ಇದನ್ನು ಆದಷ್ಟು ನಾವು ಬಾರ್ಡರ್ ಕ್ರಾಪ್ ಮಾಡ್ಕೊಳ್ಳೋದು ಒಳ್ಳೇದು. ನಾನಿಲ್ಲಿ ಇಂಟರ್ ಕ್ರಾಪ್ ಮಾಡಿದ್ದೀನಿ, ಬಾರ್ಡರ್ ಕ್ರಾಪ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ. ಮಾರ್ಕೆಟಲ್ಲಿ ಪ್ರೆಸೆಂಟ್ ಪ್ರೆಸೆಂಟ್ ಇವಾಗ ಮಾರ್ಕೆಟಲ್ಲಿ ಬಟರ್ ಫ್ರೂಟ್ ಒಳ್ಳೆ ಮಾರ್ಕೆಟಿಂಗ್ ಇದೆ. ಮುಂದೆ ಹೆಂಗಾಗುತ್ತೆ ಅಂತ ಯಾವುದನ್ನೂ ಹೇಳೋಕ್ಕಾಗಲ್ಲ. ಈಗ ತುಂಬ ಪ್ಲಾಂಟೇಶನ್ ಮಾಡ್ತಾ ಇದ್ದಾರೆ ರೈತರು. ಇದು ತರ್ಕಲು ಗಿಡ ಅಂತ.
ಸೊ ಬಟರ್ ಫ್ರೂಟಲ್ಲಿ ತರಕಲು.
ಬಟರ್ ಫ್ರೂಟಲ್ಲಿ ತರಕಲು, ಇನ್ನೊಂದು ಬಲ್ಪು, ಅದು ಚಿಕ್ಕ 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 ಬರುತ್ತೆ. ಇದಂಗೆ ಚಿಕ್ಕ ಚಿಕ್ಕದು ಬರಲ್ಲ. ಇದ್ರ ಹಬ್ಬಬ್ಬ ಅಂದರೆ ಒಂದು 6 ವರ್ಷ 7 ವರ್ಷ ಗಿಡದಲ್ಲಿ ಒಂದು 50 ರಿಂದ 60 ಕಾಯಿ ಸಿಗ್ಬೋದು, ದಪ್ಪ ಬರುತ್ತೆ. ಬಾರ್ಡರ್ ಕ್ರಾಪಿಂಗ್ ಎಲ್ಲ ಸಿಲ್ವರ್ ಇತ್ತು, ತುಂಬ ಅಗಾಧವಾಗಿತ್ತು. ನನ್ನ ಉದ್ದೇಶದಲ್ಲಿ ನಾನೇ ಮತ್ತೆ ಇವಾಗ ಸ್ವಲ್ಪ ತೆಗೆಸ್ಬಿಟ್ಟಿದ್ದೀನಿ. ಮತ್ತು ಪಕ್ಕ ಪಕ್ಕ ವಾಸು ಮನೆಗಳಿರೋದ್ರಿಂದ ಅವ್ರಿಗೇನಾದರೂ ಹಾನಿ ಆಗ್ಬೋದು ಅನ್ನೋ ಉದ್ದೇಶದಲ್ಲಿ ಸಿಲ್ವರ್ ತೆಗೆಸ್. ಲಕ್ಷ್ಮೀ ತರು ಅಂತಾರೆ ಕನ್ನಡದಲ್ಲಿ, ಇಂಗ್ಲೀಷಲ್ಲಿ ಸೀಮಾ ರೂಬಾ ಲೀವ್ಸ್ ಅಂತಾರೆ. ಇದರಲ್ಲಿ ಕಾಯಿ ಬರುತ್ತೆ, ಅದ್ರಲ್ಲಿ ಕಾಯಿಲಿ ಬಯೋಡೀಸೆಲ್ ರೆಡಿ ಆಗುತ್ತೆ. ಮತ್ತು ಇದ್ರ ಎಲೆ ಕ್ಯಾನ್ಸರ್ಗೆ ಒಳ್ಳೆ ಮೆಡಿಷನ್. ಬೆಂಗಳೂರಲ್ಲಿ ಯಾರೋ ಒಬ್ಬರು ವೈದ್ಯರು ಇದನ್ನು ಪೌಡ್ರ್ ಮಾಡಿ ಸೆಮಿನಾರ್ ಮಾಡಿ ಕೋಚ್ ಕೊಟ್ಬಿಟ್ಟು ಅದನ್ನು ಪೌಡ್ರ್ ಮಾಡಿ ಅವ್ರು ಮಾರ್ತಾರೆ. ಕ್ಯಾನ್ಸರ್ ಪೇಷಂಟ್ನವ್ರಿಗೆ ಅವರು ಉಚಿತವಾಗಿ ಸಪ್ಲೈ ಕೊಡ್ತಾರೆ. ಈ ಲಕ್ಷ್ಮೀ ತರು ಅಂತ ಇದ್ರ ಹೆಸರು. ಬಾರ್ಡರ್ ಕ್ರಾಪಿಂಗ್ ಅಂಟ್ವಾಳ ಗಿಡ ನೆಟ್ಟರೆ ಇದು ನಂದೊಂದೊಂದು ಮಾಡಲ್ಲ ಅಷ್ಟೇ, ಅದನ್ನು ಅವರು ಅವರವರ ಅನುಕೂಲಕ್ಕೆ ತಕ್ಕಂತೆ ಅವ್ರು ಬೇಕಾದ್ರೆ ಮಾಡ್ಕೋಬೋದು. ಬಾರ್ಡರ್ ಕ್ರಾಪಿಂಗ್ ಅಂಟ್ವಾಳ ನೆಟ್ಟರೆ ಹೆಚ್ಚು ಕಮ್ಮಿ ಒಂದು 30-40 kg ಅಂಟ್ವಾಳ ಸಿಗುತ್ತೆ. ಪ್ರತಿ ವರ್ಷ ಒಂದು 2-2 ಸಾವಿರ 3-3 ಸಾವಿರ ದುಡ್ಡು ಸಿಗುತ್ತೆ. ಮತ್ತು ಒಳ್ಳೆ ಟಿಂಬರ್ ಆಗುತ್ತೆ. ಅದು ತುಂಬ ದೊಡ್ಡ ಗಿಡ ಆದಮೇಲೆ ಒಳ್ಳೆ ಟಿಂಬರ್ ಆಗುತ್ತೆ. ಇದು ಒಂದು ವರ್ಷಕ್ಕೆ ಹೆಚ್ಚು ಕಮ್ಮಿ ಒಂದು ಟನ್ನಷ್ಟು ಬರುತ್ತೆ ಇವೆರಡರಿಂದ. ಇದು ನಾಟಿ ತಳಿ ಬೆಟ್ಟದ ನೆಲ್ಲಿಕಾಯಿ. ಸುಮಾರು ಒಂದು 10 ವರ್ಷ ಆಗಿದೆ ಇವೆರಡು ಮರಕ್ಕೂ. ಇದು ತುಂಬ ಇನ್ನೂ ಜಾಸ್ತಿ ಇತ್ತು. ಮತ್ತು ಇದು ಕ್ಯಾನೋಫಿ ಎಲ್ಲ ಅಡಿಕೆಗೆ ಟಚ್ ಆಗ್ತಿರೋದ್ರಿಂದ ನಾನು ಸ್ವಲ್ಪ ಕಟ್ ಮಾಡ್ಸಾಕಿದ್ದೀನಿ. ಬಟ್ ನಾವಿಲ್ಲಿ ನನ್ನ ತೋಟ ನಾನು ಫುಲ್ ಆಕ್ಯುರೇಟ್ ಆಗಿದೆ, ಪ್ಲಸ್ ಆಗಿದೆ, ಪಾಸಿಟಿವ್ ಆಗಿದೆ ಅನ್ನೋದೆಲ್ಲ ತಪ್ಪು. ಇದ್ರ ನೆಗೆಟಿವ್ಸ್ ಏನಿದೆ ಅದು ನನಗೆ ಗೊತ್ತು. ಅದರಿಂದ ಮುಂದೆ ಮಾಡಬೇಕಾದ್ರೆ ಆದಷ್ಟು ಗಾಳಿ, ಬೆಳಕು, ಬಿಸಿಲು ತೋಟಗಳಿಗೆ ಚೆನ್ನಾಗಿ ನುಗ್ಗಬೇಕು. ಹಂಗಾದಾಗ ಮಾತ್ರ ಈಲ್ಡು ಸರಿಯಾಗುತ್ತೆ. ಗಾಳಿ ಚೆನ್ನಾಗಿ ನುಗ್ಗಿದಾಗ ಏನಾಗುತ್ತೆ, ಪಾಲಿನೇಷನ್, ಸೆಲ್ಫ್ ಪಾಲಿನೇಷನ್ ಅದೇ ಆಗುತ್ತೆ. ಇಲ್ಲ ಅಂದರೆ ಸೆಲ್ಫ್ ಪಾಲಿನೇಷನ್ ಮಾಡೋವಂಥ ಪರಿಸ್ಥಿತಿನೂ ಬಂದು ಬರ್ಬೋದು. ಇಲ್ಲಿ ಯಾವುದು ಉಳುಮೆ ಇಲ್ಲ ನೋಡಿ, ಗರಿಗಳೆಲ್ಲ ಈ ರೀತಿ ಬಿದ್ದಿರುತ್ತೆ, ಹಂಗಂಗೆ ಹಾಕ್ಬಿಡ್ತೀವಿ. ಆದಷ್ಟು ಸ್ವಲ್ಪ ಕತ್ರಸ್ ಕತ್ರಸ್ ಹಾಕ್ತೀವಿ. ಕತ್ರಸ್ ಹಾಕಿಲ್ಲ ಅಂದ್ರೆ ಏನು ತೊಂದರೆ ಇಲ್ಲ, ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಕೊಳೆತು ಅದು ಒಳ್ಳೆ ಗೊಬ್ಬರ ಆಗುತ್ತೆ. ಕೋಳಿಗಳು ಅವು ಇವು ಇರೋದ್ರಿಂದ ಇಲ್ಲಿರೋ ಹುಳ ಉಪ್ಪಟ ಎಲ್ಲ ತಿನ್ನಕ್ಕೆ ಬರ್ತವೆ, ಅವೆಲ್ಲ ಕೆರಿತವೆ. ಆವಾಗ ಆ ಕೋಳಿಗಳೆಲ್ಲ ಏನು ಕೆರಿತವೆ ಅದೇ ನಮ್ಗೆ ವ್ಯವಸಾಯ ಸದ್ಯಕ್ಕೆ. ಈಗ ನಮ್ಮ ತೋಟದಲ್ಲಿ ಎಷ್ಟು ಸೀಬೆ ಗಿಡಗಳಿದೆ, ಆ ಸೀಬೆ ಗಿಡಗಳನ್ನ ನಾವು ಒಂದೇ ಒಂದು ಸೀಬೆ ಗಿಡ ತಂದು ನಾವು ಹೊರಗಡೆಯಿಂದ ತಂದಾಕಿಲ್ಲ, ಎಲ್ಲ ಪಕ್ಷಿಗಳೇ ನಮ್ಗೆ ಹಾಕೊಟ್ಟಿರೋದು. ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿ. ನಾವು ಹುಡುಕಿದ್ರು ಈ ಥರ ತಳಿ ಸಿಗಲ್ಲ ಅನ್ಸುತ್ತೆ. ಅಂದ್ರೆ ಪಕ್ಷಿಗಳೇನು ಮಾಡ್ತವೆ ಅಂದ್ರೆ ಸೆಲೆಕ್ಟೆಡ್, ಅವು ಒಳ್ಳೆ ಹಣ್ಣು, ಒಳ್ಳೆ ಮರ, ಒಳ್ಳೆ ಬೀಜ ನೋಡಿ ತಿಂದ್ಬಿಟ್ಟೆ ಅದು ಹಾಕೋದು. ಅದರಿಂದ ಪಕ್ಷಿಗಳು ಪ್ರಕೃತಿಗೆ ಎಷ್ಟು ವರದಾನ, ರೈತರಿಗೂ ಅಷ್ಟೇ ವರದಾನ. 40 ಅಡಿಗೆ 40 ಅಡಿಗೆ ಒಂದೊಂದು ವಾಲ್ ಇದೆ, ಎಲ್ಲದಕ್ಕೂ ಒಂದೊಂದು ರನ್ನಿಂಗ್ ಸ್ಪ್ರಿಂಕ್ಲರ್ಗಳು ಬರುತ್ತೆ. ಮತ್ತೆ ಅದಕ್ಕೇನೆ ಕನೆಕ್ಷನ್ ಮಾಡ್ಕೊಂಡಂಗೆ ಡ್ರಿಪ್ ಲೈನ್ ಹೇಳ್ಕೊಂಡಿದ್ದೀನಿ. ಅಪ್ ಟು 200 ಫೀಟ್ ವರೆಗೂ ಡ್ರಿಪ್ ಲೈನ್ ರನ್ನಿಂಗ್ ಆಗುತ್ತೆ ನೋಡಿ.
ಇದೊಂದು ಡ್ರಿಪ್ ಲೈನು, ಇದೊಂದು ಡ್ರಿಪ್ ಲೈನ್, ಇದೊಂದು ಒಂದೊಂದು ವಾಲ್ಗೆ 3-3 ಡ್ರಿಪ್ ಲೈನ್ ಇದೆ, ಒಂದೊಂದು ಸ್ಪ್ರಿಂಕ್ಲರ್ ಇದೆ. ನೀರು ಯಥೇಚ್ಛವಾಗಿರೋದ್ರಿಂದ ನಾನು ಯಾವ್ದ್ರಲ್ಲಿ ಬೇಕಾದ್ರೂ ನಾನು ಮೇಂಟೈನ್ ಮಾಡ್ಬೋದು.
ಓಕೆ.
ಜಾಯ್ಕಾಯಿ ಗಿಡ ಇದು 2 ವರ್ಷದ ಗಿಡ. ಇದರಲ್ಲಿ ಡಬಲ್ ಕ್ರಾಪ್ ಇದೆ, 2 ಗಿಡ. ಇದು ಯಾವುದೋ ಒಂದು ಟ್ರಯಲ್ಗೋಸ್ಕರ ನೆಟ್ಟಿದ್ದೀನಿ. ಇದು 2 ಗಿಡ ಹೆಂಗೆ ಯಾವ ರೀತಿ ಉಪಯೋಗ ಆಗುತ್ತೆ ಮತ್ತೆ ಜಾಯ್ಕಾಯಲ್ಲಿ ನಾವು ಯಾಕೆ ಒಂದು ಪ್ರಯೋಗಶೀಲೆಗೆ ಒಳಪಡಬೇಕು ಅನ್ನೋದಕ್ಕೆ ಇದು ಒಂದು ನನ್ನ ನಿದರ್ಶನ. ನಾನು ಇಲ್ಲಿ 2 ಗಿಡ ಹಾಕೊಂಡಿದ್ದೀನಿ. ಕೆಳಗಡೆ 2 ಗಿಡಗಳಿದೆ. ಅದರಲ್ಲಿ ಮೇಲು ಫಿಮೇಲು ಅನ್ನೋದು ಹೆಂಗಿದೆ ಅಂತ ಐಡೆಂಟಿಫೈ ಮಾಡೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ತೆಂಗು ಲೈನಲ್ಲಿ ಒಂದು ಲೈನ್ ಅಡಕೆ, ಮಧ್ಯದಲ್ಲಿ ಒಂದು ಲೈನ್ ಅಡಕೆ, ಮತ್ತು ತೆಂಗು ಮಧ್ಯದಲ್ಲಿ ಮತ್ತೆ ಇನ್ನೊಂದು ಲೈನ್ ಅಡಕೆ, ಅದ್ರ ಮಧ್ಯದಲ್ಲಿ 3 ಲೈನ್ ಕಾಫಿ, ಮತ್ತು ಸಾಕಷ್ಟು ಎಷ್ಟಾಗುತ್ತೆ ಅಷ್ಟು ಬಾಳೆ. 9 ವರ್ಷದ್ದು ಜಾಯ್ಕಾಯಿ ಮರ ಇದು. ಇದೇ ಫಸ್ಟ್ ಗಿಡ ನಾನು ತಂದಾಕಿದ್ದು. ಇದು ಪ್ರಾಬಬಲಿ ಇದು ಫೀಮೇಲಾಗಿ ಕನ್ವರ್ಟ್ ಆಯಿತು. ಮತ್ತು ಈ ಗಿಡ ನೆಡಬೇಕಾದ್ರೆ ನಾನೇ ಮಾಡಿದ್ದೀನಿ, 2 ಗಿಡಗಳು ನೆಟ್ಟಿದ್ದೀನಿ ಇದೆ. ಇದು ಮೇಲ್, ಇದು ಓಪನ್ ಮಾಡಬೇಡಿ. ಈ ಪೋರ್ಷನ್ ಮೇಲು, ಇದು ಫಿಮೇಲ್. ಇಲ್ಲಿ ಎಲ್ಲೂ ನಿಮ್ಗೆ ಕಾಯಿ ಕಾಣಲ್ಲ. ಇಲ್ಲಿ ನಿಮ್ಗೆಲ್ಲ ಏನು ಕಾಯಿ ಕಾಣ್ತಾ ಇದೆ ಇದೆಲ್ಲ ಫಿಮೇಲ್ದೇನೆ. ಮತ್ತು ಆಗಸ್ಟ್ ಜುಲೈಯಿಂದ ಸೆಪ್ಟೆಂಬರ್ವರೆಗೆ ಇದು ಹೈಯೆಸ್ಟ್ ಈಲ್ಡ್ ಕೊಡೋ ಒಂದು ಟೈಮು. ಇಲ್ಲೊಂದು ಮೇಲ್ಗಡೆ ಇದೆ, ಓಪನ್ ಮಾಡ್ಕೊಡ್ತೀನಿ ನಿಮಗೆ. ಜಾಯ್ಕಾಯಿ ಈ ರೀತಿ ಗಿಡದಲ್ಲೇ ಓಪನ್ ಆಗುತ್ತೆ. ಇದು ಓಪನ್ ಆಗಿ ನಾವು ಇದನ್ನು ತೆಗಿಬೇಕು. ಒಳಗಡೆ ಜಾಪತ್ರೆ ಇರುತ್ತೆ. ಜಾಪತ್ರೆನ ಸ್ವಲ್ಪ ಹುಷಾರಾಗಿ ಕಂಪ್ಲೀಟ್ ಮೇಸ್ ಕಂಪ್ಲೀಟ್ ಕವರ್ ಆಗೋ ರೀತಿ ನಾವು ರಿಮೂವ್ ಮಾಡ್ಕೋಬೇಕು. ಇದು ಜಾಯಪತ್ರೆ, ಇದು ಜಾಯ್ಕಾಯಿ. ಇದನ್ನೊಂದು 3 ದಿವಸ ಬಿಸಿಲಲ್ಲಿ ಒಣಗಿಸಿದ್ರೆ ಕೊಬ್ಬರಿ ಥರ ಅಳ್ಳಾಡುತ್ತೆ, ಒಣಗ್ಬಿಟ್ಟು ಮಾರ್ಕೆಟ್ಗೆ ಹಾಕ್ಬೋದು. ಇದನ್ನು ಒಂದು 3 ದಿವಸ ಒಂದು ದಿವಸ ಒಣಗಿಸಿದ್ರೆ ಸಾಕು. ಆದಷ್ಟು ನೆರಳಲ್ಲಿ ಒಣಗಿಸಿದ್ರೆ ಇದಕ್ಕೆ ಕಲರೆಲ್ಲ ಡಿಸ್ಚಾರ್ಜ್ ಆಗಲ್ಲ. ಬಿಸಿಲಲ್ಲಿ ಒಣಗಿಸಿದ್ರೆ ಸ್ವಲ್ಪ ಕಲರ್ ಡಿಸ್ಚಾರ್ಜ್ ಆಗುತ್ತೆ. ಇದು ಮಾರ್ಕೆಟಲ್ಲಿ 1,750ರಿಂದ 4,500 ರೂಪಾಯಿ ರೇಟ್ ಇದೆ. ಇದು 450ರಿಂದ 1,100 ರೂಪಾಯಿವರೆಗೆ ರೇಟ್ ಇರುತ್ತೆ. ಸೀಸನ್ ವೈಸ್ ಒಂದೊಂದು ರೇಟ್ ಚೇಂಜ್ ಆಗ್ತಿರುತ್ತೆ. ಕಾಣುತ್ತಾ? ಇದು ಮೇಲು.
ಸೊ ಇದೇ ವ್ಯತ್ಯಾಸ.
ಆದರೆ ಒಂದು 3ರಿಂದ 4 ವರ್ಷ ಆಗೋವರೆಗೂ ಮೇಲೆ ಯಾವುದು ಫಿಮೇಲ್ ಯಾವುದು ಗೊತ್ತಾಗಲ್ಲ, ಚಿಕ್ಕ ಗಿಡದಲ್ಲಿ ಗೊತ್ತಾಗಲ್ಲ.
ವಯಸ್ಸಾದ್ಮೇಲೆ ಗೊತ್ತಾಯ್ತದೆ.
ಸೈಂಟಿಫಿಕ್ ಆಗಿ 20 ಫೀಮೇಲ್ಗೆ ಒಂದು ಮೇಲ್ ಇರಬೇಕು ಅಂತ ಹೇಳ್ತಾರೆ. ಮೇಲು ಕಾಯಿ ಕೊಡುತ್ತೆ, ಇದು ಒಂದು 100 ಕಾಯಿ ಕೊಟ್ಟರೆ ಅದೊಂದು 2 ಕಾಯಿ ಕೊಡುತ್ತೆ ಅಷ್ಟೇ. ಬಟ್ ಹಂಗಂದ್ಬಿಟ್ಟು ಮೇಲ್ ಗಿಡಗಳು ಇರಲೇಬಾರ್ದು ಅಂತಲ್ಲ, ಮೇಲ್ ಗಿಡಗಳು ಇರಲೇಬೇಕು, ಪಾಲಿನೇಷನ್ಗೋಸ್ಕರ ಬೇಕೇ ಬೇಕು. ಎಷ್ಟು ನಿಯರೆಸ್ಟ್ ಸಿಗುತ್ತೆ ಅಷ್ಟು ಈಲ್ಡ್ ಕವರ್ ಆಗುತ್ತೆ. Because ಇಲ್ಲಿ ನೋಡಿ, ಇದು ಪಕ್ಕ ಪಕ್ಕ ಇರೋದ್ರಿಂದ ಇದರಲ್ಲಿ ಫಿಮೇಲ್ ಗಿಡಗಳಲ್ಲಿ ಅದ್ಭುತವಾಗಿ ಈಲ್ಡಿದೆ. ಈ ಮೇಲ್ ಗಿಡದ ಏನು ಅಂದರೆ ಸ್ವಲ್ಪ ಕಾಂಡ ಸ್ವಲ್ಪ ದಪ್ಪ ಬರುತ್ತೆ, ಎಲೆಗಳು ನೋಡಿ ಈ ರೀತಿ ಚೂಪಿರುತ್ತೆ, ಮತ್ತೆ ಇದರಲ್ಲಿ ಕಾಯಿ ಬರುತ್ತೆ. ಕಾಯಿ ನಮಗೆ ಇಲ್ಲಿ ಬನ್ನಿ, ಇದು ಮೇಲ್ಗಿಡದ್ದು ನೋಡಿ, ಕಾಯಿ ಸಣ್ಣ ಇರುತ್ತೆ.
ಮೇಲ್ಗಿಡದ್ದು. ಮತ್ತು ಈ ಗಿಡದಲ್ಲೆಲ್ಲ ಹುಡಿಕೊಂಡು ನಿಮ್ಗೊಂದು 20 ಕಾಯಿ ಸಿಗೋದು ಕಷ್ಟ, ತುಂಬ ಕಮ್ಮಿ. ಅಂದರೆ ಮೇಲೂ ಕಾಯಿ ಕೊಡುತ್ತೆ, ಕಮ್ಮಿ ಇರುತ್ತೆ. ಮೇಲಿರೋದ್ರಿಂದ ಫೀಮೇಲ್ಗೆ ಅಡ್ವಾಂಟೇಜು. ಬನ್ನಿ, ಮೇಲ್ಗಿಡ ಪಕ್ಕ ಪಕ್ಕ ಇದ್ದರೆ ಕಾಯಿ ಹೆಂಗ್ ಬಿಡುತ್ತೆ ಅನ್ನೋದಕ್ಕೆ ಅದು ನಿಮ್ಗೆ ನಿದರ್ಶನ ಆಯಿತು.
ಹಾಂ, ಓಕೆ
ಇದ್ರ ಪಕ್ಕ ಮೇಲಿಲ್ಲ, ಇದು ಫಿಮೇಲ್ ಗಿಡ, ಕಾಯಿ ಸಾಧಾರಣವಾಗಿರುತ್ತೆ.
ಓಕೆ.
ಇದು ಮೇಲು ಫಿಮೇಲು ಅನ್ನೋ ಲೆಕ್ಕ, ಮೇಲು ಫಿಮೇಲ್ ಅಂತ ಗಿಡ ನೆಡ್ಬೇಕಾದ್ರೆ ಮೇಲು ಫಿಮೇಲ್ ಗೊತ್ತಾಗಲ್ಲ. ನೆಡ್ಬೇಕಾದ್ರೆ ಎರಡು ಗಿಡ ನೆಡ್ತೀವಿ, ಅದರಲ್ಲಿ ಮೇಲು ಫಿಮೇಲ್ ಏನಾದರೂ ಜಾಯಿನ್ ಆದರೆ ಅದ್ಭುತ ಈಲ್ಡ್ ಬರುತ್ತೆ. ಬರೀ ಫಿಮೇಲ್ ಆದರೆ ಸಾಧಾರಣವಾಗಿ ಈಲ್ಡ್ ಬರುತ್ತೆ, ಮೇಲೆ ಆದರೆ ಕಾಯೇ ಬರಲ್ಲ, ಅಷ್ಟೇ ಡಿಫ್ರೆನ್ಸ್. ಒಂದೊಂದು ಅಡಿಕೆಗೆ ಒಂದೊಂದು ಕಾಫಿ. 500 ಗಿಡ ಅಡಿಕೆ ಇದೆ ಅಂದರೆ 500 ಗಿಡ ಕಾಫಿ ಇದೆ ಅಂತ. ಆವರೇಜು 1.5ರಿಂದ 2 kg ನಾವು ಕಲ್ಟಿವೇಟ್ ಮಾಡ್ತಾ ಇದ್ದೀವಿ ಇವಾಗ. ಅದರಿಂದ 500ಕ್ಕೆ ಹೆಚ್ಚು ಕಮ್ಮಿ ನಮಗೆ ಒಂದು 6-7 ಕ್ವಿಂಟಲ್, ಅಂದರೆ ಇನ್ನೆಲ್ಲ ಗಿಡಗಳಿಂದ ಚಿಕ್ಕದಿದೆ. ಈಗ ನನಗೆ ಲಾಸ್ಟ್ ಇಯರ್ ನನಗೆ 1 ಕ್ವಿಂಟಲ್ 62 kg ಸಿಕ್ಕಿತ್ತು. ಇನ್ನು ಗಿಡಗಳೆಲ್ಲ ಚಿಕ್ಕದಿರೋದ್ರಿಂದ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದು 5ರಿಂದ 10 ಕ್ವಿಂಟಲ್ಲು ಅಡಿಕೆ ಕಾಫಿ ಬರ್ಬೋದು. ಮಾರ್ಕೆಟಲ್ಲಿ 212 ರೂಪಾಯಿ ಪ್ರೆಸೆಂಟ್ ರೇಟ್ ಇದೆ ಈಗ. ಸಾಧ್ಯತೆ ನನಗೆ ಅನ್ಸೋ ಪ್ರಕಾರ ಎರಡು ಫಿಮೇಲೆ. ಮಾಡಿ ಇದು ಸೋಂಪು ಲೀಫು, ಬಡೆ ಸೋಂಪು ಅಂತ.
ಇದು ಸೋಂಪು ಕಾಳು ಬೆಳೆಯೋದಾ ಸರ್ ಇದು?
ಹಾಂ, ಸೋಂಪು ಕಾಳು.
ಹ್ಞೂ ಹ್ಞೂ. ಸೊ ಎಷ್ಟು ವರ್ಷದ್ದು ಸರ್? ಹ್ಞೂ, ಹೇಳಿ ಸರ್.
ಇದು ಬಡೆ ಸೋಂಪು ಅಂತ.
ಹ್ಞೂ ಹ್ಞೂ
ತುಂಬ ಒಳ್ಳೆ ಒಂದು ಸ್ವಾದಿಷ್ಟವಾದ ಒಂದು ಓಡರ್ನೆಸ್ ಇರುತ್ತೆ, ಅಂದರೆ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಇದನ್ನು ಟೀಗೆ ಮತ್ತು ರೈಸ್ಗೆ ಎಲ್ಲ ಹಾಕೊಂಡು ಕುಡಿತಾರೆ. ಮತ್ತು ರೈಸ್ಗೆ ಹಾಕ್ದಾಗ ಏನಾಗುತ್ತೆ ಅಂದರೆ ಒಳ್ಳೆ ಫ್ಲೇವರ್ ಬರುತ್ತೆ. ಮತ್ತು ಇದ್ರಲ್ಲಿ ಕಾಯಿ ಬರುತ್ತೆ, ಅದನ್ನು ಬಿರಿಯಾನಿಗೆ ಯೂಸ್ ಮಾಡ್ತಾರೆ. ಇದೆಲ್ಲ ಹೆಂಗೆ ಅಂದರೆ ಕಮರ್ಷಿಯಲ್ ಆಗಿ ಯಾರು ಬೆಳೆಯಲ್ಲ, ಒಂದು ಹಿತ್ತಲಲ್ಲಿ ಒಂದು ಗಿಡ ಅಂತ ಹಾಕಬಹುದು ನಮ್ಮ ಮನೆ ಬಳಕೆ. ಮತ್ತು ಇದರಲ್ಲಿ ಪತ್ರ ಹರಿತ್ತು ಮತ್ತು ಕ್ಲೋರೋಫಿಲ್ ಮನುಷ್ಯನಿಗೆ ತುಂಬ ಬೇಕು. ಕ್ಲೋರೋಫಿಲ್ ಇದರಲ್ಲಿ ನಾವು ರೈಸ್ಗೆ ಮತ್ತು ಸಾಂಬಾರ್ಗೆ ಎಲ್ಲ ಹಾಕೊಂಡಾಗ ಕ್ಲೋರೋಫಿಲ್ ನಮಗೆ ಒಂದು ನ್ಯಾಚುರಲ್ ಆಗಿ ಸಿಗುತ್ತೆ. ಆಲ್ ಸ್ಪೈಸ್, ಆಲ್ ಸ್ಪೈಸ್ ಅಂದರೆ ಸರ್ವ ಸಾಂಬಾರ ಅಂತ. ನಿಮ್ಮ ಮಸಾಲೆ ಪದಾರ್ಥಗಳು ಏನೇನು ಮಸಾಲೆ ಪದಾರ್ಥಗಳಿದೆ ಎಲ್ಲ ಒಂದು ಸ್ಮೆಲ್ಲು ಮತ್ತು ಅದಕ್ಕೆ ಸಂಬಂಧಪಟ್ಟಿದ್ದ ಓಡರ್ನೆಸ್ಸು ಎಲ್ಲ ಇದೊಂದು ಲೀಫಲ್ಲಿ ಸಿಗುತ್ತೆ. ಇದಕ್ಕೆ ಜಮೈಕನ್ ಪೆಪ್ಪರ್ ಅಂತಾರೆ. ಇದರಲ್ಲಿ ಕಾಳು ಬರುತ್ತೆ. ಇದು ಕೇರಳದಲ್ಲಿ ಮಾರ್ಕೆಟ್ ಇದೆಯಂತೆ, ನನಗೆ ಗೊತ್ತಿಲ್ಲ, ನಾನು ಬೆಳೆಸಿದ್ದೀನಿ ಅಷ್ಟೇ. ಬಟ್ ಇದರಲ್ಲಿ ಕಾಯೆಲ್ಲ ಬಂದಿತ್ತು, ನಾನು ನೋಡಿದ್ದೀನಿ. 1,000 ರೂಪಾಯಿವರೆಗೂ ಮಾರ್ಕೆಟ್ ಇದೆ ಅಂತ ಹೇಳ್ತಾರೆ. ನಾನು ಅದಕ್ಕೆ ಮಾರ್ಕೆಟಿಂಗ್ ಮಾಡೋಕ್ಕೆ ನಾನು ವ್ಯವಸ್ಥೆ ಏನು ಮಾಡ್ಕೊಂಡಿಲ್ಲ. ನೋಡೋಣ, ಫಸ್ಟ್ ಬೆಳ್ಕೊಳ್ಳಿ ಅಲ್ಲ. ಸದ್ಯ ಇದು ರುದ್ರಾಕ್ಷಿ ಗಿಡ. ಇದು ರುದ್ರಾಕ್ಷಿ ಗಿಡ ಅಲ್ಲ, ರುದ್ರಾಕ್ಷಿ ಮರನೇ ಆಗೋದು. ಚಿಕ್ಕ ಗಿಡ ಇತ್ತು, ತಂದು ಬೆಳೆಸ್ತಾ ಇದ್ದೀನಿ. ನೋಡೋಣ, ಭಗವಂತನ ಆಶೀರ್ವಾದ, ಬೆಳೆದ್ರೆ ಬೆಳೀಲಿ.
ಸೊ ಎಷ್ಟು ವರ್ಷಕ್ಕೆ ಬರ್ಬೋದು ಸರ್ ಇದು?
ಅದು ಅಷ್ಟೊಂದು ನನಗೆ ಐಡಿಯಾ ಇಲ್ಲ ರುದ್ರಾಕ್ಷಿ ಬಗ್ಗೆ.
ಓಕೆ
ಕೊಟ್ಟರು, ಏನೋ ಒಂದು ಸ್ಪಿರಿಚುವಲ್ ಎಫೆಕ್ಟ್ ಇರುತ್ತೆ ಅಲ್ವಾ, ಮತ್ತು ನಮ್ಮದು ಹಿಂದೂ ಮೈಥಾಲಜಿ ಅಲ್ವಾ, ಶಿವನಿಗೆ ಸಂಬಂಧಪಟ್ಟಿದ್ದು.
10, 15 ವರ್ಷ ಬೇಕು ಅದಕ್ಕೆ. 15 ವರ್ಷ, 15 ವರ್ಷ ಬೇಕು.
ಅದರಿಂದ ರುದ್ರಾಕ್ಷಿ ಗಿಡನ ಈಶಾನ್ಯ ಮೂಲೆಗೆ ಆದ ರೀತಿಯಲ್ಲಿ ನಾನು ಇಟ್ಟಿದ್ದೀನಿ.
ಓಕೆ.
ಬಾರ್ಡರ್ ಕ್ರಾಪಿಂಗ್ ಎಲ್ಲ ಪೆಪ್ಪರ್ ಇದೆ, ಮತ್ತು ಕಾಡು ಮರಗಳಿದೆ.
ಇಲ್ಲಿ ಏನು ಕಳೆ ಬೀಳುತ್ತೆ, ಕಳೆ ಗಿಡಗಳು ಬೀಳುತ್ತೆ, ಮತ್ತು ಅಗ್ರಿಕಲ್ಚರ್ ವೇಸ್ಟ್ ಬರುತ್ತೆ, ಎಲ್ಲಾನು ಪೂರ್ತಿ ಅದೇ ರೀತಿ ಹಿಂಗೆ ಮಲ್ಚಿಂಗ್ ಮಾಡ್ಕೊಂಡು ಹೋಗ್ತೀವಿ. ಕಾಲಕ್ರಮೇಣ ಮಳೆ ಬಂದಾಗ ಮತ್ತು ನಮ್ಮದು ಡ್ರಂಚಿಂಗ್ ನೀರು ಮತ್ತು ಡ್ರಿಪ್ ನೀರು ಎಲ್ಲ, ಕೊಟ್ಟಿಗೆ ಗೊಬ್ಬರ ಮತ್ತು ಮಣ್ಣು ಮತ್ತು ಟ್ರೈಕೋಡರ್ಮಾ ಸೂಡೋಮೋನಸ್ ಎಲ್ಲ ಸೇರಿಸಿ ಎಲ್ಲ ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿಬಿಟ್ಟು ಒಂದು 3 ತಿಂಗಳು ಅದನ್ನು ಮಿನಿ ಸ್ಪ್ರಿಂಕ್ಲರ್ ಹಾಕ್ಬಿಟ್ಟು ಮಾಯಿಶ್ಚರೈಸ್ ಕವರ್ ಆಗೋ ರೀತಿ ಇಟ್ಬಿಟ್ಟು ಅದನ್ನು ಕಳಿಸ್ತೀವಿ. ಕೊಳಸೋದು ಬೇರೆ, ಕಳಿಸೋದು ಬೇರೆ. ಅದು ಚೆನ್ನಾಗಿ ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಅದಾದ ನಂತರ ಆಳುಗಳ ಕೈಲಿ ಒಂದೊಂದು ಮರಕ್ಕೆ ಒಂದೊಂದು ಮರಕ್ಕೆ ಒಂದು ಎರಡೆರಡು ಸಲ, ಮೂರು ಮೂರು ಸಲ ಇದನ್ನು ಹಾಕ್ತೀವಿ ಗಿಡಗಳಿಗೆ. ಅಷ್ಟು ಬಿಟ್ಟರೆ ಅಷ್ಟೇ ಗೊಬ್ಬರ. ಇಲ್ಲಿ ಏನು ಎಲೆಗಳು ಬೀಳುತ್ತೆ, ಎಲೆಗಳೆಲ್ಲ ಒಳ್ಳೆ ಉತ್ಕೃಷ್ಟವಾದ ಗೊಬ್ಬರ ಆಗುತ್ತೆ. ಇಲ್ಲಿ ಎಲ್ಲಾದ್ರೂ ನೋಡಿ, ಇಲ್ಲ ಇದೆಲ್ಲ ಬೇಸಿಕಲಿ ರೆಡ್ ಸಾಯಿಲ್. ಎಲೆಗಳೆಲ್ಲ ಬಿದ್ದು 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 ಬ್ಲಾಕ್ ಸಾಯಿಲ್ ಆಗೋಗಿದೆ. ಒಂದು ಬಳ್ಳಿ ಇತ್ತು, ಇದನ್ನ ತಗೊಂಡು ಇಲ್ಲಿ ಪಕ್ಕಕ್ಕೆ ಇಲ್ಲಿಂದ ಒಂದು ಬಳ್ಳಿ ಹಬ್ಸಿದ್ದೀನಿ, ಮತ್ತೆ ಇಲ್ಲಿ ಇದೊಂದು ಕಪ್ಸಿದ್ದೀನಿ, ಮತ್ತೆ ಅದು ಕಪ್ಸಿದ್ದೀನಿ. ಅಲ್ಲಿಗೆ ಒಂದು ಬಳ್ಳಿಯಿಂದ 4 ಮರಕ್ಕಾಗೋಷ್ಟು ರೀತಿಲಿ ನಾನು ಪೆಪ್ಪರ್ ಹಬ್ಬಿಸ್ಕೊಂಡಿದ್ದೀನಿ. ವಿನೆಗರ್ ಚೆರ್ರಿ ಅಂತಾರೆ. ಇದರಲ್ಲಿ ಸಣ್ಣ ಸಣ್ಣದು ಹಣ್ಣು ಬರುತ್ತೆ. ಆ ಹಣ್ಣು ತಿಂದರೆ ಶುಗರ್ ಪೇಷಂಟ್ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಅನುಕೂಲ ಆಗುತ್ತೆ. ಹುಳಿ, ಕಹಿ ಮತ್ತು ಒಗರು, ಲೈಟಾಗಿ ಸ್ವೀಟ್ ಇರುತ್ತೆ. ನನ್ನ ತೋಟದಲ್ಲಿ ಜಾಯ್ಕಾಯಿ ಗಿಡನೇ ಆಲ್ಮೋಸ್ಟ್ ಎಲ್ಲ ಕಡೆ ಕಾಣೋದು ನಿಮಗೆ ಜಾಯ್ಕಾಯಿ ಗಿಡ. ಇನ್ನೊಂದು 25 ವರ್ಷ ಕಳೆದ್ರೆ ಜಾಯ್ಕಾಯಿ ಗಿಡ ಬಿಟ್ಟರೆ ಇನ್ನೇನು ಕಾಣಲ್ಲ ನಿಮಗೆ. ಯಾಕೆಂದರೆ ಅದು ಲೈಫ್ ಸ್ಪ್ಯಾನ್ ಜಾಸ್ತಿ ಮತ್ತು ಕ್ಯಾನೋಪಿ ಜಾಸ್ತಿ. ಇದರಲ್ಲೆಲ್ಲ ಏನು ಆದಾಯ ಬರ್ತಿತ್ತು ಅದೆಲ್ಲ ಆದಾಯ ಜಾಯ್ಕಾಯಿ ಗಿಡದಲ್ಲಿ ಒಂದರಲ್ಲೇ ಬರುತ್ತೆ. ಅವಾಗ ನನಗೆ ಈಕ್ವಲೆಂಟ್ ಆಗುತ್ತೆ ಅಷ್ಟೇ, ತೊಂದರೆ ಏನಿಲ್ಲ. ಇನ್ನು ಜಾಯ್ಕಾಯಿ ಗಿಡದಲ್ಲಿ ಇಲ್ಲಿ ಫ್ಲವರ್ ಹಿಂಗೆ ಒಳ್ಳೆ ಫ್ಲವರಿಂಗ್ ಆಗುತ್ತೆ. ಇದು ಯಾವುದು ಕಾಯಿ ಕಚ್ಚಲ್ಲ.
Passion fruit.
ಜ್ಯೂಸನ್ನು
ಹ್ಞೂ ಹ್ಞೂ ಓಕೆ. ಸೊ ವಾಟರ್ ಆಪಲ್ ಪಿಂಕಾ?
ಪಿಂಕು. ಇದು ಕ್ರಿಕೆಟ.
ಹ್ಞೂ,
ಇಲ್ಲಿ ಬನ್ನಿ, ಇಲ್ಲಿ ಕಾಣುತ್ತೆ ನೋಡಿ. ಇದು ಸ್ಟಾರ್ ಫ್ರೂಟು. ಸ್ಟಾರ್ ಫ್ರೂಟಲ್ಲಿ ಇದು ಸ್ವೀಟ್ ಬರುತ್ತೆ, ಇನ್ನೊಂದು ಹುಳಿ ಬರುತ್ತೆ.
ಹೌದು.
ಹುಳಿ ಬರೋದು ಅಗಾಧವಾದ ದೊಡ್ಡ ಮರ ಆಗುತ್ತೆ.
ಹ್ಞೂ ಹ್ಞೂ
ಸ್ವೀಟ್ ಬರೋದು ಅಷ್ಟೊಂದು ದೊಡ್ಡ ಮರ ಆಗಲ್ಲ, ಸ್ವಲ್ಪ ಬುಷ್ ಟೈಪಲ್ಲಿ ಬರುತ್ತೆ. ಮಾರ್ಕೆಟಿಂಗಲ್ಲಿ ಒಳ್ಳೆ ರೇಟ್ ಇದೆ ಇದು.
ಓಕೆ.
ಒಳ್ಳೆ ಮಾರ್ಕೆಟಿಂಗ್ ಇದೆ ಅಂತ ತಿಳಿತು.
ಹ್ಞೂ ಹ್ಞೂ
ನ್ಯಾಷನಲ್ ಲೆವೆಲ್ಲು, ಇಂಟರ್ನ್ಯಾಷನಲ್ ಲೆವೆಲ್ಲು ಮತ್ತು ಫ್ಯೂಚರ್ ಲೆಕ್ಕ ಹಾಕೊಂಡು ಆಗಲು ಕೊಕ್ಕೋ ಮಾರ್ಕೆಟಿಂಗ್ ಇದೆ ಅಂತ ತಿಳಿತು.
ಹ್ಞೂ ಹ್ಞೂ
ಅಲ್ಲಿ ನಂದು ಕೆರೆಯಿಂದ ಆ ಕಡೆಗೆ ಒಂದು 3 ಎಕರೆ ಜಾಗ ಇದೆ.
ಓಕೆ.
ಅಲ್ಲಿ ಪ್ಲಾಂಟೇಶನ್ ಮಾಡೋಕ್ಕೋಸ್ಕರ ನಾನು ಕೊಕ್ಕೋ ಗಿಡ ತರಿಸಿಟ್ಕೊಂಡಿದ್ದೀನಿ, ಇನ್ನೂ ಕಲ್ಟಿವೇಟ್ ಮಾಡಿಲ್ಲ. ಇದೆಲ್ಲ ಹೌದು ಹೌದು, ತೂಬಿನಕೆರೆ ಹತ್ರ ಅವ್ರದ್ದು ಪ್ಲಾಂಟ್ ಮಾಡಿದರು ಇದನ್ನು ಅಲ್ಲಿಂದ.
ಸೊ ನೆಸ್ಲೆ ಕಂಪ್ನಿಯವರೇ ಕೊಟ್ಟಿರೋದಾ ಇದು? ಹ್ಞೂ ಹ್ಞೂ.